ಅತ್ಯುತ್ತಮವಾದಂಥ ಚರ್ಚೆ ಆಗಿದೆ.
ಮನೆ ಬಳಿ ಆಟವಾಡ್ತಿದ್ದಂತ ಮಗು ಕಿಡ್ನಾಪ್ ಆಗಿದೆ. ನಿನ್ನೆ ಸಂಜೆ 4 ಗಂಟೆ ಸಮಯದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನ ಕುಂಬಳಗೋಡು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಮನೆ ಬಳಿ ಆಟವಾಡ್ತಾ ಇತ್ತು ಮಗು, ಆ ಮಗುವನ್ನ ಕಿಡ್ನಾಪ್ ಮಾಡಲಾಗಿದೆ. ನಿನ್ನೆ ಸಂಜೆ 4 ಗಂಟೆ ಸಮಯದಲ್ಲಿ ನಡೆದಿರುವಂತಹ ಘಟನೆ ತಡವಾಗಿ ಈಗ ಬೆಳಕಿಗೆ ಬರ್ತಾ ಇದೆ. ಕುಂಬಳಗೋಡು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. 3 ವರ್ಷದ ಶರತ್ ಕಿಡ್ನಾಪ್ ಆಗಿರುವಂತಹ ಮಗು ಕುಂಬಳಗೋಡು ಬಳಿಯ ರಾಮುಹಳ್ಳಿಯಿಂದ ಅಪಹರಣವನ್ನ ಮಾಡಲಾಗಿದೆ. ಇಬ್ಬರು ಅಪರಿಚಿತ ಮಹಿಳೆಯರಿಂದ ಕಿಡ್ನಾಪ್ ಆಗಿರುವಂತ ಶಂಕೆ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಅವ್ರು ಯಾರು ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ಆಲ್ರೆಡಿ ತನಿಖೆಯನ್ನ ಆರಂಭಿಸಿದ್ದಾರೆ ಅಂತ ಕಾಣಿಸುತ್ತೆ. ಅವರೇ ಪತ್ತೆ ಹಚ್ಚಬೇಕಾಗಿದೆ. ಯಾವ ಕಾರಣಕ್ಕೋಸ್ಕರ ಕಿಡ್ನಾಪ್ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಗೊತ್ತಾಗ್ಬೇಕಾಗಿದೆ. 3 ವರ್ಷದ ಶರತ್ ಕಿಡ್ನಾಪ್ ಆಗಿರುವಂತ ಮಗು ಕುಂಬಳಗೋಡು ಬಳಿಯ ರಾಮುಹಳ್ಳಿಯಿಂದ ಈತನನ್ನ ಅಪಹರಣ ಮಾಡಲಾಗಿದೆ. ಇಬ್ಬರು ಅಪರಿಚಿತ ಮಹಿಳೆಯರಿಂದ ಕಿಡ್ನಾಪ್ ಆಗಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಸುತ್ತಮುತ್ತಲಿನ ಸಿಸಿಟಿವಿಗಳನ್ನ ಕೂಡ ಈಗ ಪರಿಶೀಲನೆ ಮಾಡಬೇಕಾಗಿದೆ. ಆ ಬಾಲಕನಿಗೆ 3 ವರ್ಷ, ಯಾವ ಕಾರಣಕ್ಕೋಸ್ಕರ, ಹಣಕ್ಕೋಸ್ಕರನ ಅಥವಾ ಏನಾದ್ರೂ ವೈಷಮ್ಯ ಇತ್ತ, ಅದ್ರ ಬಗ್ಗೆ ಮಾಹಿತಿ ಬರಬೇಕಾಗಿದೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಗಂಗಾಧರ್, ಯಾವ ಕಾರಣಕ್ಕೋಸ್ಕರ ಕಿಡ್ನಾಪ್ ಆಗಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಇನ್ನ ಏನಾದ್ರೂ ಮಾಹಿತಿ ಲಭ್ಯವಾಗಿದೆಯಾ ಈ ಹುಡುಗನ ಬಗ್ಗೆ, ಎಲ್ಲಿದ್ದಾನೆ ಏನು ಎತ್ತ ಅನ್ನೋದ್ರ ಬಗ್ಗೆ?
ಎಸ್ ಪೃಥ್ವಿ, ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮುಹಳ್ಳಿಯ ಗ್ರಾಮದಲ್ಲಿ ಮಗು ಆಟ ಆಡ್ತಾ ಇದ್ದಾಗ ಈ ಕಿಡ್ನಾಪ್ ನಡೆದಿರುವಂತದ್ದು. ಅಂದ್ರೆ ಈಗ ಅವರ ಮನೆಯ ಕುಟುಂಬಸ್ಥರು ಮತ್ತೆ ಅಲ್ಲಿನ ಸ್ಥಳೀಯರ ಆರೋಪ ಏನಂದ್ರೆ, ಇತ್ತೀಚೆಗೆ ಅಂದ್ರೆ ಅಲ್ಲಿ ಆ ಸಿಸಿಟಿವಿಗಳನ್ನ ದೃಶ್ಯಾವಳಿಯನ್ನ ಪರಿಶೀಲನೆ ಮಾಡಿದಾಗ ಇಬ್ಬರು ಮಹಿಳೆಯರು ಅನುಮಾನಾಸ್ಪದವಾಗಿ ಆ ಒಂದು ಗ್ರಾಮದಲ್ಲಿ ಮತ್ತೆ ರಸ್ತೆಗಳಲ್ಲಿ ಅಡ್ಡಾಡಿರುವಂತದ್ದು ಪತ್ತೆಯಾಗಿದೆ. ಬಟ್ ಮಗು ಮನೆ ಮುಂದೆ ಆಟ ಆಡ್ತಾ ಇದ್ದಾಗ ಹತ್ರ ಮನೆ ಕೂಡ ಒಳಗಡೆ ಪೋಷಕರು ಕೆಲಸ ಮಾಡ್ಕೊಂಡಿದ್ರು, ಮನೆ ಹೊರಗಡೆ ಆಟ ಆಡ್ತಾ ಇದೆ ಅಂತ. ಹಳ್ಳಿ ಅದನ್ನು ಸಾಮಾನ್ಯವಾಗಿ ಓಡಾಡ್ಕೊಂಡು ಅಕ್ಕಪಕ್ಕ ಮನೆಗಳಲ್ಲಿ ಓಡಾಡ್ತಾ ಇತ್ತು. ಬಟ್ ಕ್ಯಾಶುವಲ್ ಆಗಿ ಅವರು ಎಲ್ಲ ಓಡಾಡಿ ನೋಡಿದರೆ ಮತ್ತೆ ಮಗು ಕಾಣಿಸ್ಲಿಲ್ಲ. ನಂತರ ಅಕ್ಕಪಕ್ಕದ ಮನೆಗಳಲ್ಲೂ ಕೂಡ ವಿಚಾರಿಸಿದ್ದಾರೆ. ನಂತರ ಮಗು ಅಲ್ಲೆಲ್ಲೂ ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಇವರು ತೀವ್ರ ಆತಂಕಗೊಂಡು ಹೋಗಿ ಕುಂಬಳಗೋಡು ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು. ಸದ್ಯ ನಂತರ ಅವರ ಮನೆ ಅಂದ್ರೆ ಅಕ್ಕಪಕ್ಕದ ರಸ್ತೆಗಳಲ್ಲಿರುವಂತಹ ಸಿಸಿಟಿವಿ ದೃಶ್ಯಗಳನ್ನು ಕೂಡ ಪರಿಶೀಲನೆ ಮಾಡಿದಾಗ ಇಬ್ರು ಮಹಿಳೆಯರು ಅನುಮಾನಾಸ್ಪದವಾಗಿ ಆ ರಸ್ತೆಗಳಲ್ಲಿ ಓಡಾಡಿರುವಂತದ್ದು ಗೊತ್ತಾಗಿದೆ. ನಂತರ ಇದ್ರ ಬಗ್ಗೆ ಕೂಡ ಪೊಲೀಸರ ಗಮನಕ್ಕೆ ತರಲಾಗಿರುವಂತದ್ದು. ಮತ್ತೆ ಈ ಒಂದು ಮಗುವನ್ನ ಅಂದ್ರೆ ಕಿಡ್ನಾಪ್ ಮಾಡಿರುವಂತದ್ದು ಇದು ಹಣಕಾಸಿನ ವಿಚಾರಕ್ಕ ಅಥವಾ ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ಮಾಡಿದಾರ ಅಥವಾ ಮಕ್ಕಳ ಕಳ್ಳರ ಏನಾದ್ರು ಒಂದ್ ವೇಳೆ ಬಂದಿದ್ರ ಅವನ ಶಂಕೆ ಕೂಡ ಅಂದ್ರೆ ಅವರ ಅನುಮಾನ ಅಲ್ಲಿ ಪೋಷಕರು ಮತ್ತೆ ಸ್ಥಳೀಯರಲ್ಲಿ ದಟ್ಟವಾಗಿ ಕಾಡ್ತಾ ಇರುವಂತದ್ದು. ಪೋಷಕರು ಕೂಡ ಸಿಸಿಟಿವಿ ದೃಶ್ಯಗಳ ಆಧರಿಸಿ ಆ ಮಹಿಳೆಯರು ಯಾರು ಅನ್ನೋದ್ರ ಬಗ್ಗೆ ಕೂಡ ಕೂಲಂಕುಷವಾಗಿ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. Prithvi.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.